ನಮಸ್ಕಾರ ಸ್ನೇಹಿತರೆ. ಆ್ಯಕ್ಚುಲಿ ಏನಪ್ಪ ಇವನು ಡೈಲಿ ಬಿಗ್ ಬಾಸ್ ಅಪ್ಡೇಟ್ ಕೊಡ್ತಾ ಇದ್ದ, ಸಿನಿಮಾ ಅಪ್ಡೇಟ್ಸ್ ಕೊಡ್ತಾ ಇದ್ದ, ರಿವ್ಯೂಸ್ ಕೊಡ್ತಾ ಇದ್ದ, ಬಟ್ ಇವತ್ತೇನು ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಲ್ವಾ? ಅಫ್ಕೋರ್ಸ್ ನಾನಿವತ್ತು ನೀವು ಗೆಸ್ ಮಾಡಿದಾಗೆ ಟಿಪ್ ಟಾಪ್ ರೆಡಿ ಆಗ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಇವತ್ತು ನನಗೆ ತುಂಬ ಮುಖ್ಯವಾದಂಥ ದಿನ, ತುಂಬಾ ಸ್ಪೆಷಲ್ ಡೇ ಅಂತಂದ್ರೂ ತಪ್ಪಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಕೂಡ ತುಂಬ ಖುಷಿ ಕೊಡುವಂಥ ವಿಷಯ, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತಂದರೆ, ನಾನು ಆ್ಯಕ್ಟ್ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಸಿನಿಮಾ, ಆ ಒಂದು ಸಿನಿಮಾದ ಟ್ರೈಲರ್ ರಿಲೀಸ್ ಇವೆಂಟ್ ಇದೆ. ಸೊ ಆ ಒಂದು ಟ್ರೈಲರ್ ರಿಲೀಸ್ ಇವೆಂಟ್ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ನಿಮ್ಮೆಲ್ಲರ ಸಾಥ್ ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಿನಿಮಾದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಒಂದು ಸಿನಿಮಾದ, ನನ್ನ ಮೊಟ್ಟ ಮೊದಲ ಸಿನಿಮಾದ ಟ್ರೈಲರ್ ರಿಲೀಸ್ನ ಮಾಡ್ಕೊಡೋದಕ್ಕೆ ಬರ್ತಾ ಇರ್ತಕ್ಕಂಥ ಮುಖ್ಯ ಅತಿಥಿಗಳು ನಮ್ಮ ಪ್ರೇಮ ಮ್ಯಾಡಮ್, ಓಮ್ ಸಿನಿಮಾ ಮಾಡಿರ್ತಕ್ಕಂಥ, ಆಮೇಲೆ ಯಜಮಾನ ಸಿನಿಮಾದಲ್ಲಿ ಇರ್ತಕ್ಕಂಥ, ನಮ್ಮೂರ ಮಂದಾರ ಹೂವೆ ಮಾಡಿರ್ತಕ್ಕಂಥ ಪ್ರೇಮ madam, ever green heroine Prema madam ಬಂದು ಇವತ್ತು ಅವರ ಕೈಯಾರೆ ಟ್ರೈಲರ್ ರಿಲೀಸ್ ಇವೆಂಟ್ ಮಾಡ್ತಾ ಇದ್ದಾರೆ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆಗಿದ್ದೀನಿ. ಯಾಕೆ ಅಂತಂದರೆ ಎರಡು ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡೋಂಥ ವಿಷಯ ಇವತ್ತು. ಮೊದಲನೇದಾಗಿ ನನ್ನ ಮೊದಲ ಸಿನಿಮಾದ ಟ್ರೈಲರ್ ರಿಲೀಸ್ ಇವೆಂಟ್, ಮತ್ತು ಎರಡನೇ ಖುಷಿ ವಿಚಾರ ಏನಪ್ಪ ಅಂತಂದರೆ ನಮ್ಮ ಪ್ರೇಮ ಮೇಡಮ್, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹೀರೋಯಿನ್ ಆಗಿ ನೋಡ್ಕೊಂಬಂದಂಥ ಮೇಡಮ್ ಇವತ್ತು ನಮ್ಮ ಒಂದು ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡ್ಕೊಡ್ತಾ ಇದ್ದಾರೆ. ಆ ಒಂದು ಖುಷಿ ನನಗೆ ಎರಡೆರಡು ಖುಷಿ ಇದೆ ಇವತ್ತು. ಬನ್ನಿ ನೋಡೋಣ ಅಲ್ಲೆಲ್ಲ ಏನೇನಾಗುತ್ತೆ ಅಂತೇಳಿ. ನೋಡಿದ್ರ, ನಾನು ಅಷ್ಟೊಂದು ಕಷ್ಟಪಟ್ಟು ಟಿಪ್ ಟಾಪ್ ಆಗಿ ರೆಡಿ ಆಗಿಬಿಟ್ಟು ಅವಸರವಾಗಿ ಬಂದರೆ ಇಲ್ಲಿ ನೋಡಿದ್ರೆ ಇನ್ನು ಮೆಟ್ರೋನೇ ಬಂದಿಲ್ಲ. ಸೊ ಮೆಟ್ರೋಗೋಸ್ಕರ ಕಾಯ್ತಾ ಇದ್ದೀನಿ. ಅದಾದಮೇಲೆ ಮೆಟ್ರೋ ಬಂತು. ಮೆಟ್ರೋಯಿಂದ ನಾನು ಸೀದಾ ಮೆಜೆಸ್ಟಿಕ್ಕಿಗೆ ಹೋದೆ. ಮೆಜೆಸ್ಟಿಕ್ಕಲ್ಲಿ ಇಳಿದು ನಡ್ಕೊಂಡು ಹೋಗ್ಬೇಕಾದ್ರೆ, ಅವ್ವ ಇಲ್ಲಿ ಯಾರೋ ಅಂಕಲ್ ನಡ್ಕೊಂಡು ಹೋಗ್ತಾರೆ, ಮಾತಾಡ್ಸೋಣ ಇರಿ. ಅಂಕಲ್, ಓಯ್ ಅಂಕಲ್, ಅಂಕಲ್, ಓಯ್ ಬಾಂಡ್ಲೆ ಅಂಕಲ್. ಅಯ್ಯೋ ಯಾಕೆ ಬೇಕು ಮತ್ತೆ ಕಚ್ಚಿಗಿಚ್ಬಿಟ್ಟವ್ರು. ಬನ್ನಿ, ಅದೇನೋ ಎಲ್ಲರೂ ಬ್ಲಾಗ್ ಬ್ಲಾಗ್ ಅಂತ ಮಾಡ್ತಾರೆ ಅಂತೇಳಿ ನಾನು ಒಂದು ಮಾಡೋಣ ಅಂತ ಇನ್ನೇನು ಹಿಂಗೆ ಕ್ಯಾಮ್ರಾ ಎತ್ತಿದ್ದೀನಿ. ವಾಹ್, ಬಂದರು ನೋಡಿ. ನಾನು ಕ್ಯಾಮ್ರಾ ಮೇಲೆ ಎತ್ತಿದಾಗೆಲ್ಲ ಈ ಥರದವ್ರು ಪಕ್ಕದಲ್ಲಿ ಬರ್ತಿರ್ತಾರೆ. ಏಯ್ ಕಳ್ಳ ಹೋಗತ್ತಾಗೆ. ನೋಡಿ ಫ್ರೆಂಡ್ಸ್, ನನ್ನ ಹಣೆ ಬರೋಕೆ ಇಲ್ಲಿ ಬಸ್ಸಿಗೂ ಕಾಯಂಗಾಗಿದೆ, ಅಲ್ಲಿ ಮೆಟ್ರೋಗೂ ಕಾಯಂಗಾಗಿದೆ. ಥು ಉಫ್, ಸದ್ಯ ಬಸ್ ಅಂತೂ ಸಿಕ್ತು. ಬಸ್ಸಲ್ಲಿ ಹತ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನೋಡಿ ಅಲ್ಲಿ ಮಲ್ಲೇಶ್ವರಂ ಕಡೆಗೆ ಹೋಗ್ತಾ ಇದ್ದೀನಿ. ನನ್ನ ಎದುರುಗಡೆ ಅದೇನೋ ಗೊತ್ತಿಲ್ಲ, ಅದೇ ಬಾಂಡ್ಲೆ ಅಂಕಲ್ಲು ಅಥವಾ ಬೇರೆ ಬಾಂಡ್ಲೆ ಅಂಕಲ್ಲೋ ಗೊತ್ತಿಲ್ಲ, ಮತ್ತೊಬ್ಬ ಬಾಂಡ್ಲೆ ಅಂಕಲ್ ಕೂತಿದ್ದ. ಅವ್ರನ್ನೆಲ್ಲ ದಾಟ್ಕೊಂಡು ಓಕೆ ಗಾಯ್ಸ್, ಅಂತೂ ಇಂತೂ ನಾನು ನಮ್ಮ ಸಿನಿಮಾ ಟ್ರೈಲರ್ ರಿಲೀಸ್ ಇವೆಂಟ್ ಇರ್ತಕ್ಕಂಥ ಸ್ಟುಡಿಯೋ ಹತ್ರ ಬಂದೆ. ಆ್ಯಕ್ಚುಲಿ ಇದು ರೇಣುಕಾ ಡಿಜಿಟಲ್ ಸ್ಟುಡಿಯೋ ಅಂತ. ನೋಡಿ, ಆಹಾ, ಪೋಸ್ಟರ್ ಲಕಲಕ ಲಕಲಕ ಅಂತ ಮಿನುಗ್ತಾ ಇದೆ. ನೋಡೋಣ, ಇಬ್ಬರು ಯಾರೋ ನಡ್ಕೊಂಡು ಹೋಯ್ತಾ ಇದ್ದಾರೆ. ಮೇ ಬಿ ಇವ್ರು ಯಾರೋ ನಮ್ಮ ಟೀಮ್ ಅವರೇ ಇರಬೇಕು. ಹಾಂ, ಅಲ್ಲೆಲ್ಲ ಹುಡುಕಾಡಬೇಡಿ ನನ್ನನ್ನು, ಈ ಪೋಸ್ಟರಲ್ಲಿ ನಾನಿಲ್ಲ. ಯಾಕೆ ಅಂತಂದರೆ ಈ ಒಂದು ಪೋಸ್ಟರ್ ಬಂದ್ಬಿಟ್ಟು ಇದು ಟೀಸರ್ ರಿಲೀಸ್ಗೆ ಅಂತ ಮಾಡಿಸಿದಂಥ ಒಂದು ಪೋಸ್ಟರ್. ಸೊ ಹಾಗಾಗಿ ಟೀಸರಲ್ಲಿ ಯಾರ್ಯಾರಿದ್ರು ಅವರೆಲ್ಲ ಆ ಒಂದು ಪೋಸ್ಟರಲ್ಲಿ ಇದ್ದಾರೆ. ದಯವಿಟ್ಟು ಅದರಲ್ಲಿ ನನ್ನ ಹುಡ್ಕಕ್ಕೆ ಹೋಗಬೇಡಿ. ನಾನು ಗೊತ್ತಲ್ಲ, ಯಾವಾಗಲೂ ಸ್ಪೆಷಲ್, ತುಂಬ ಡಿಫ್ರೆಂಟ್ ಪರ್ಸನ್, ಎಲ್ಲರೂ ಇರೋ ಕಡೆ ನಾನು ಇರಲ್ಲ. ಸೊ ಹಾಗಾಗಿ ನಾನು ಸಪ್ರೇಟಾಗಿರ್ತೀನಿ. ಇಲ್ಲಿ ಯಾರೋ ನಿಂತಿರಂಗಿದ್ದಾರೆ, ಯಾವುದೋ ದೊಡ್ಡ ದೊಡ್ಡ ಕಾರೆಲ್ಲ ಬಂದಿದೆ.
ಆಹಾ, ನಮ್ಮ Barget Basya ನೋಡಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತವ್ರೆ. ಸ್ಟೈಲಾಗಿ ಒಂದು ಪೋಸ್ ಕೊಡಿ ಸರ್ ನೋಡೋಣ. ಆಹಾ, ಟನ್ ಟಡನ್ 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 ಟನ್ ಟಡನ್. ನೋಡಿ ಅಲ್ಲಿ ನಿಂತಿದ್ದಾರೆ ನೋಡಿ, ವೈಟ್ ಕಲರ್ ಶೂ ಮತ್ತು ನಮ್ಮ ಜಾಕೆಟ್ ಹಾಕೊಂಡು ನಮ್ಮ ಡೈರೆಕ್ಟ್ರು. ಓ ಉಗಿತಾವ್ರೆ, ಬರ್ತಾ ಇದ್ದಂಗೆ ಲೇಟ್ ಆಯಿತು ಅಂತೇಳಿ. ಒಂದು ಆಯ್ ಮಾಡಿ. ಹೌದಾ?
ಇಲ್ಲೇ ಇದ್ದಾರೆ, ಒಂದೇ ಯೂನಿಫಾರ್ಮ್ ಬೇರೆ ಹಾಕೊಂಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಆಲ್ the very best ಟೀಮ್ಗೆ. ಚೆನ್ನಾಗಿ ದೊಡ್ಡ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ ದೇವ್ರನ್ನ. Thank you so much. Okay, trailer launch ಅಂತ ಹೇಳ್ತಾ ಇದ್ದೀನಿ. All the very best.
Thank you ma'am. So ನೋಡಿದ್ರಲ್ಲ, ಧ್ರುವ ಸರ್ಜಾ ಅವರು, ನಮ್ಮ ಮೊಗ್ಗಿನ ಮನಸ್ಸು ಡೈರೆಕ್ಟರ್ ಸರ್, ಮತ್ತು ಮಹೇಶ್ ಸರ್, ಅದಾದಮೇಲೆ ನಮ್ಮ ಭೀಮಾ ಸಿನಿಮಾದ ವಿಲನ್, ಅದಾದಮೇಲೆ ಸಪ್ತಸಾಗರದ ಆಚೆ ಸಿನಿಮಾದ ವಿಲನ್, ಈ ರೀತಿ ದೊಡ್ಡ ದೊಡ್ಡ ಡೈರೆಕ್ಟರ್ಸ್, ಆ್ಯಕ್ಟರ್ಸ್ ಎಲ್ಲರೂ ಕೂಡ ಆ ಒಂದು ಟ್ರೈಲರ್ ನೋಡಿ, ಅವರ ಒಂದು ರೆಸ್ಪಾನ್ಸ್, ಅವರ ಒಂದು ಸ್ಮೈಲ್ ನೋಡಿ ಈ ಒಂದು ಟ್ರೈಲರ್ನ ನೋಡಬೇಕಾದ್ರೆ ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಸಪೋಸ್ ನಮ್ಮ ಧ್ರುವ ಸರ್ನೇ ನೋಡಿ, ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಡೆಫಿನೆಟ್ಲಿ ನಾನು ಸಿನಿಮಾ ಬಂದು ನೋಡೇ ನೋಡ್ತೀನಿ, ಮಿಸ್ ಮಾಡಲ್ಲ ಅಂತ ಅವರು ಕೂಡ ಹೇಳಿದ್ರು. ಅದಾದಮೇಲೆ ಎಲ್ಲ ಡೈರೆಕ್ಟರ್ಸ್ ಕೂಡ ಅದನ್ನೇ ಹೇಳಿದ್ರು, ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಕಾಮಿಕ್ ಆಗಿದೆ, ಈ ಒಂದು ಸಿನಿಮಾ ನಾವು ಮಿಸ್ ಮಾಡಲ್ಲ, ನೋಡೇ ನೋಡ್ತೀವಿ ಅಂತ ಎಲ್ಲರೂ ಕೂಡ ಪ್ರಾಮಿಸ್ ಮಾಡಿದ್ದಾರೆ. ಸೊ ನೋಡಿದ್ರಲ್ಲ ಎಲ್ಲ ರಿಯಾಕ್ಷನ್ ಯಾವ ರೀತಿ ಇದೆ ಅಂತ ನೋಡಿ. ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಕೂಡ ಎಷ್ಟೊಂದು ಖುಷಿಯಾಗಿದ್ದಾರೆ. ನಮ್ಮ ಆರ್ ಚಂದ್ರು ಸರ್ ಕೂಡ ನೋಡಿದರು, ಅವರ ಒಂದು ರಿಯಾಕ್ಷನ್ ನೋಡಿ. ಅದಾದಮೇಲೆ ಟ್ರೈಲರ್ ಮುಗೀತು. ಈಗ ನೆಕ್ಸ್ಟ್ ಆರ್ಟಿಸ್ಟ್ ಏನೇನು ಮಾತಾಡ್ತಾರೆ ನಾನು ಕಾಯ್ತಾ ಇದ್ದೀನಿ ಕಾತುರದಿಂದ. ನೋಡೋಣ ಬನ್ನಿ ಏನೇನು ಮಾತಾಡ್ತಾರೆ.
ಡೈರೆಕ್ಟ್ರೆ ಡೈರೆಕ್ಟ್ರೆ ಯಾಕೆ ಓಕೆನಾ? ಓಕೆ, ಹಾಂ ಆಯ್ತು, ಬರಲಿ ಬರಲಿ. ಓಕೆ,
ಹಂಗೆ ನನ್ನಲ್ಲೂ ಒಬ್ಬ ಒಳಗಡೆ ಬರಗೆಟ್ಟಿರೋ ಬಸ್ಸಿ ಅವನೇ, ಅವನು ಅವಾಗ ಅವಾಗ ಎಲ್ಲರಲ್ಲೂ ಒಬ್ಬೊಬ್ಬ ಇರ್ತಾನೆ. ತುಂಬ ಖುಷಿ ಆಯಿತು. ನೀವು ನನಗೆ ಇನ್ಸ್ಪಿರೇಷನ್ ಬ್ರೋ. ಚೆನ್ನಾಗಿ ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಚೆನ್ನಾಗಿರೋರೆ, ಸೂಪರ್ ಆಗಿರೋರೆ ಹೀರೋ ಆಗ್ಬೇಕು ಅಂತೇನಿಲ್ಲ, ನಮ್ಮ ಥರ ಸುಮಾರಾಗಿರೋರು ಹೀರೋ ಆಗ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಈ ಟ್ರೈಲರಲ್ಲಿ, ಸಿನಿಮಾದಲ್ಲಿ. ನಾನು ಮೇಡಮ್ ಜೊತೆ ಬಂದು ಸತ್ಯವಾಗ್ಲೂ ಸಿನಿಮಾ ನೋಡ್ತೀನಿ. ಸಿನಿಮಾ ನೋಡ್ಬಿಟ್ಟು ಫಸ್ಟ್ ಶೋ ನೋಡ್ಬಿಟ್ಟು ನಾನೇ ಫಸ್ಟ್ ರಿವ್ಯೂ ಕೊಡ್ತೀನಿ ಬ್ರೋ ಸಿನಿಮಾಗೆ. ಮೇಡಮ್ ಹಾಂ, ಏನು ಪ್ರಾಪರ್ಟಿ ಕಾಮಿಡಿ ಮಾಡ್ಬೇಕಾ?
thank you ಗಿಲ್ಲಿ ಅವರೇ. ಅಷ್ಟೇನಾ?
ನಿಮ್ಮ ಲುಕ್ಕಲ್ಲೇ ಗೊತ್ತಾಯ್ತು.
ಹಾಂ, ಏ ಒಂದು ಮಾಡಿ ನೋಡೋಣ.
ಮಾಡ್ಲಾ? ಇದೇನಿದು ಸ್ಟೇಜು?
ಹಾಂ,
ನಿಮ್ಮನ್ನ ನೋಡಿ ಕೋಮಾಗೋದೆ, coma stage. Thank you, thank you madam.
okay, thank you so much Gilli ಅವರೇ.
ಸೊ ಈ ಥರ 52 ಹುಡುಗಿರು ನಿಮ್ಗೆ ಹೆಂಗೆ ಕಾನ್ಸೆಪ್ಟ್ ಬಂತು? 54 ಕಾನ್ಸೆಪ್ಟ್ ಸರ್.
ಇಲ್ಲ ಮ್ಯಾಮ್, ಒಂದು ಕೊಟ್ಟಿರೋ ಮಾತನ್ನು.
ಈ ಕಾಲದಲ್ಲಿ ಒಂದು ಲವ್ ಮಾಡೇ ಡಿಪ್ರೆಷನ್ಗೆ ಹೋಗ್ತಾರೆ, ಕರೆಕ್ಟಾ?
ಹೌದು ಮ್ಯಾಮ್, ಹೌದು ಮ್ಯಾಮ್.
ನೀವು 54 ಹುಡುಗಿರ್ನು ತೋರಿಸ್ಬಿಟ್ಟು ಡಿಪ್ರೆಷನ್ಗೆ ಹೋಗಿಲ್ವಾ?
ಇಲ್ಲ ಮ್ಯಾಮ್, ಹಾಗೆ ಯಾಕಂದ್ರೆ ಅದು ರೀಲ್ ಮ್ಯಾಮ್.
ಇಲ್ಲ. ರೀಲ್ ಇದು ರಿಯಲ್ಲ?
ಹೌದು.
ಸಿ, ನಿಜ ಹೇಳ್ತೀನಿ, ನಾನು ಎಷ್ಟೆಷ್ಟೋ ಟ್ರೈಲರ್ ಲಾಂಚ್ಗೆ ಹೋಗಿದ್ದೀನಿ, ಬಟ್ ಇದೊಂದು ಒಂಥರ ಡಿಫ್ರೆಂಟ್ ಇದೆ. ನಾನು ಅಲ್ಲಿ ಕೂತ್ಕೊಂಡೇ ಹೇಳಿದೆ, ಸರ್ ಇವ್ರು ಕಾಶಿನಾಥ್ ಥರ ಇದ್ದಾರೆ ಅಂತ. ಹಂಗೆ ಭಾಮಾ ಹರೀಶ್ ಅವರು ಹೇಳಿದ್ರು ಈಗ ಕಾಶಿನಾಥ್ ಥರ ಇದ್ದಾರೆ ಅಂತ. You are a very good artist, I tell you.
Thank you ma'am. Okay ma'am, thank you.
ಅಂದರೆ ಒಂದು ಕಾಮಿಡಿ ಮಾಡೋದು, ಒಂದು ಜನ ನಗ್ಸೋದು ಸುಲಭದ ಕೆಲಸ ಅಲ್ಲ.
ಹೌದು
ಅದು ನೀವು ನ್ಯಾಚುರಾಲಿಟಿಯಿಂದನೇ ಬರಬೇಕು. ಅವಾಗ ಅವ್ರಿಗೆ ಅನ್ಸುತ್ತೆ ಇನ್ನು ಇದಕ್ಕೆ ನಗಲೇಬೇಕು ನಾವು ಅಂತ.
ಹೌದು.
ನಾನು ಅಲ್ಲಿ ಕೂತ್ಕೊಂಡು ಒಂದು ಟ್ರೈಲರ್ ಲಾಂಚ್ ನೋಡಿದ ತಕ್ಷಣ ಅಷ್ಟು ನಕ್ಕಿದ್ದೀನಂದ್ರೆ ಜಸ್ಟ್ ಇಮ್ಯಾಜಿನ್ ಸಿನಿಮಾ ಹೇಗೆ. ವೆರಿ ನೈಸ್ ಮೂವಿ. ಒಂದು ನಿಮ್ಮ ಕಾನ್ಸೆಪ್ಟೇ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು.
Okay
All the very best for the movie.
okay, thank you, thank you ma'am.
Okay.
So finally ನಮ್ಮ ಒಂದು ಟ್ರೈಲರ್ ರಿಲೀಸ್ ಇವೆಂಟ್ ಕಾರ್ಯಕ್ರಮ ಮುಕ್ತಾಯವಾಯಿತು. ಎಲ್ಲ ಮಾತುಕತೆ ಮುಗಿದ ನಂತರ ಒಂದು ಗ್ರೂಪ್ ಫೋಟೋ ತಗೊಳ್ಳೋಂಥ ಟೈಮ್ ಬಂತು. ಆ ಒಂದು ಟೈಮಲ್ಲಿ ನಮ್ಮ ಇಡೀ Barget Basya ಸಿನಿಮಾ ತಂಡ, ಅದ್ರ ಜೊತೆಗೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಕಲಾವಿದರು, ಅವರೆಲ್ಲರ ಜೊತೆ ಈ ಒಂದು ಗ್ರೂಪ್ ಫೋಟೋ. ನಾನೆಲ್ಲಿದ್ದೀನಿ ಅಂತ ಹುಡ್ಕಕ್ಕೆ ಹೋಗ್ಬಿಡಿ, ನಿಧಾನವಾಗಿ ಅಬ್ಸರ್ವ್ ಮಾಡಿ ನೋಡಿ ನೋಡಿ, ಇಲ್ಲಿದ್ದೀನಿ ನೋಡಿ.
ಏನು ಮಾಡೋದು, ನಮ್ಮ ಒಂದು ಪೊಸಿಷನ್ ನಾವು ಈಗಷ್ಟೇ ಇನ್ನೂ ಬೆಳೀತಾ ಇರ್ತಕ್ಕಂಥ ಕಲಾವಿದರು. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಒಂಚೂರು ಉದ್ದಕ್ಕೆ ಬೆಳ್ಕೊಂಬಿಟ್ಟಿದ್ದೀವಿ, ಹಾಗಾಗಿ ಸ್ವಲ್ಪ ಹಿಂದೆ ಇರ್ತೀವಿ. ಪರವಾಗಿಲ್ಲ, ಇವತ್ತಿನ ದಿನ ಹಿಂದೆ ಇರ್ಬೋದು, ಬಟ್ ಮುಂದೊಂದು ದಿನ ಮುಂದೆ ಬರ್ತೀವಿ ಅನ್ನೋ ಒಂದು ನಂಬಿಕೆಯಲ್ಲಿ ಪ್ರತಿದಿನ ಬದುಕ್ತಾ ಇದ್ದೀನಿ, ಪ್ರತಿದಿನ ಕಷ್ಟಪಡ್ತಾ ಇದ್ದೀನಿ. ಅದಾದಮೇಲೆ ಕಾರ್ಯಕ್ರಮ ಮುಗಿದ್ಮೇಲೆ ಪ್ರೇಮ ಮೇಡಮ್ ಮನೆಗೆ ಹೋಗ್ತಾ ಇದ್ರು. ಆ ಒಂದು ಟೈಮಲ್ಲಿ ನಾನು ಬೆಳಿಗ್ಗೆಯಿಂದ ಹೆಂಗಾದ್ರೂ ಮಾಡಿ ಪ್ರೇಮ ಮೇಡಮ್ ಜೊತೆ ಇವತ್ತು ಫೋಟೋ ತೆಗೆಸ್ಕೊಳ್ಳೇಬೇಕು ಅಂತ ಕಾತ್ರದಿಂದ ಕಾಯ್ಕೊಂಡು ಬಂದಿದ್ದೆ. ಬಟ್ ಆದರೆ ಆಗಲಿಲ್ಲ, ದುರಾದೃಷ್ಟ. ಏನು ಮಾಡೋದು ನೋಡೋಣ, ಇವಾಗ ಮಿಸ್ ಆಗಿರ್ಬೋದು ಅದು ಈ ಒಂದು ಜನಜಂಗುಳಿಲಿ. ಬಟ್ ಮುಂದೊಂದಿನ ಇದೇ ಪ್ರೇಮ ಮೇಡಮ್ ಜೊತೆ ನಾನು ಒಂದು ದೊಡ್ಡ ಅತಿ ತುಂಬ ಪ್ರಾಮುಖ್ಯತೆ ಇರ್ತಕ್ಕಂಥ ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ಳೋ ಮೂಲಕ ಇವಾಗ ಆಗಿರ್ತಕ್ಕಂಥ ಒಂದು ಬೇಜಾರೇನಿದೆ ಅದಕ್ಕೆ ಆಗ ನಾನು ಸ್ಯಾಟಿಸ್ಫೈಡ್ ಮಾಡ್ಕೋತೀನಿ ಅಂತ ಈಗ ಈ ಒಂದು ವಿಡಿಯೋ ಮೂಲಕ ಹೇಳ್ಕೊತಾ ಇದ್ದೀನಿ. ಸದ್ಯಕ್ಕೆ ಪ್ರೇಮ ಮೇಡಮ್ ಹೋಗ್ತಾ ಇದ್ದಾರೆ, ಎಲ್ಲರೂ ಕೂಡ ಬಾಯ್ ಮಾಡಿ, ನಾನು ಕೂಡ ಬಾಯ್ ಮಾಡ್ತಾ ಇದ್ದೀನಿ. ಬಟ್ ನಾನು ಬಾಯ್ ಮಾಡ್ತಾ ಇದ್ದೀನಿ, ಅವರು ನನ್ನ ಕಡೆ ನೋಡ್ತಾ ಇಲ್ಲ. ಯಾಕೆ ಅಂತಂದರೆ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅವ್ರುಗಳೇ ಮುತ್ರುಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಹಿಂದೆ ಉಳ್ಕೊಂಡೆ. ಓಕೆ, ನೋಡಿದ್ರಲ್ಲ, ಇದು ನಮ್ಮ Barget Basya ಟ್ರೈಲರ್ ರಿಲೀಸ್ ಇವೆಂಟಲ್ಲಿ ನಡೆದಂಥ ಒಂದಷ್ಟು ತುಣುಕುಗಳು. ಹಾಂ, ಓಕೆ, ಬಾಯ್ ಪ್ರೇಮ ಮ್ಯಾಮ್, ಮತ್ತೆ ಸಿಗೋಣ. ಸೊ ಫೈನಲಿ ನೋಡಿದ್ರಲ್ಲ, ನಮ್ಮ ಸಿನಿಮಾ ಟ್ರೈಲರ್ ರಿಲೀಸ್ ಇವೆಂಟ್ ಇವತ್ತು ಮುಕ್ತಾಯ ಆಯಿತು. ಸೊ ಅಲ್ಲಿಗೆ ಪ್ರೇಮ ಮೇಡಮ್ ಬಂದಿದ್ರು, ಏನೇನೆಲ್ಲ ಆಯಿತು ಸಣ್ಣ ಸಣ್ಣ ಬೈಟ್ಸ್ಗಳನ್ನ ಹಾಕಿ ನಿಮಗೆ ತೋರಿಸ್ದೆ. ಬಟ್ ನಾನು ಟ್ರೈಲರ್ನ ನಿಮಗೆ ಶೋ ಮಾಡೋಕ್ಕಾಗಲಿಲ್ಲ. ಅಂದರೆ ಥಿಯೇಟ್ರಲ್ಲಿ ಆ ಒಂದು ನಮ್ಮ ಟ್ರೈಲರ್ನ ರಿಲೀಸ್ ಮಾಡಿದ್ರು, ಪ್ರೇಮ ಮೇಡಮ್ ಕೈಯಾರನೇ ರಿಲೀಸ್ ಮಾಡಿಕೊಟ್ರು. ತುಂಬ ಖುಷಿ ವಿಚಾರ. ಬಟ್ ನಾನು ಈ ಒಂದು ವಿಡಿಯೋ ಕ್ಲಿಪ್ಪಲ್ಲಿ ಟ್ರೈಲರ್ನ ಆ್ಯಡ್ ಮಾಡ್ತಾ ಇಲ್ಲ, ಮಾಡಿಲ್ಲ. ಏನಕ್ಕೆ ಅಂತಂದರೆ ಕಾಪಿ ರೈಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದು ಹೆಸರಾಂತ ಒಂದು ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ ಆನಂದ್ ಆಡಿಯೋದಲ್ಲಿ ನಮ್ಮ ಸಿನಿಮಾ Barget Basya ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಸೊ ಹಾಗಾಗಿ ದಯವಿಟ್ಟು ನೀವುಗಳೆಲ್ಲ ನೋಡಬೇಕು, ಸಹಕರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೊಸೊಬ್ಬರಿಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಟ್ರೈಲರ್ ನೋಡಿದ್ಮೇಲೆ ಅಫ್ಕೋರ್ಸ್ ನೀವು ನನ್ನನ್ನು ಹುಡುಕಿರ್ತೀರ, ಎಲ್ಲಿದ್ದಾನೆ ಇವನು, ಎಲ್ಲಿದ್ದಾನೆ ಇವನು, ಇಷ್ಟೊಂದು ಬಿಲ್ಡಪ್ ಕೊಟ್ಟನಲ್ಲ ಅಂತೇಳಿ. ಅಫ್ಕೋರ್ಸ್ ನಾನು ಆ ಒಂದು ಟ್ರೈಲರಲ್ಲಿ ಅಷ್ಟೊಂದು ಐಡ್ಲಿಂಗಲ್ಲಿ ಕಾಣಿಸೋದಕ್ಕೆ, ಅಷ್ಟೊಂದು ಐಡಾಗಿ ಕಾಣಿಸೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನನ್ನ ಒಂದು ಪಾತ್ರ ಅಷ್ಟೇ ಸಸ್ಪೆನ್ಸ್ ಆಗಿರುತ್ತೆ ಸಿನಿಮಾದಲ್ಲಿ. ಸೊ ಹಾಗಾಗಿ ಡೈರೆಕ್ಟರ್ಸ್ ಮತ್ತು ಪ್ರೊಡ್ಯೂಸರ್ಸ್ ಈ ಒಂದು ಮಾತುಕತೆ ಅಂತ ಬಂದಾಗ ಅವರು ಅಫ್ಕೋರ್ಸ್ ಇದು ಒಂದು ಕಾಮಿಡಿ ಜಾನರ್ ಸಿನಿಮಾ, ಬಟ್ ನಿನ್ನ ಒಂದು ಪೋರ್ಷನ್ ಬಂದು ಸಸ್ಪೆನ್ಸ್ ಆಗಿರುತ್ತೆ, ಒಂದು ಬಿಟ್ಕೊಡ್ಬಾರ್ದು, ನಿನ್ನ ಒಂದು ಪಾತ್ರನೇ ವಿಶೇಷವಾದದ್ದು, ನಿನ್ನ ಪಾತ್ರ ವಿಭಿನ್ನವಾದದ್ದು. ಸೊ ಹಾಗಾಗಿ ನಿನ್ನನ್ನು ನಾನು ಟ್ರೈಲರಲ್ಲೂ ತೋರಿಸ್ತಾ ಇಲ್ಲ, ಟೀಸರಲ್ಲೂ ತೋರಿಸ್ತಾ ಇಲ್ಲ ಅಂತ ಹೇಳಿದ್ರು. ಬಟ್ ಏನೋ it's okay, ನನ್ನ ಪುಣ್ಯ, ಟ್ರೈಲರಲ್ಲಿ ಒಂದು ಸ್ವಲ್ಪ ಅಟ್ಲೀಸ್ಟ್ ಜಿಗ್ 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 ಮೂಮೆಂಟ್ಸಲ್ಲಾದರೂ ನಾನು ಬರೋ ಥರ ಮಾಡಿದ್ದಾರೆ. It's okay. ತುಂಬ ಜನ ಅದಕ್ಕೆ ನನಗೆ Instagram ಲ್ಲಿ ಮೆಸೇಜ್ ಹಾಕಿದ್ರು, ವಾಟ್ಸಪ್ಪಲ್ಲಿ ತುಂಬ ಜನ ಮೆಸೇಜ್ ಹಾಕ್ತಾ ಇದ್ದಾರೆ ನನ್ನ ಸ್ನೇಹಿತರೆಲ್ಲರೂ. ಹಾಗೆ ಈ ಒಂದು ಟ್ರೈಲರ್ನ ದಯವಿಟ್ಟು ನೀವು ನನಗೋಸ್ಕರ ನಿಮ್ಮ ಒಂದೇ ಎರಡೇ ಎರಡು ನಿಮಿಷ ಟೈಮನ್ನು ಖರ್ಚು ಮಾಡಿಕೊಂಡು ಜಸ್ಟ್ 2 ಮಿನಿಟ್ಸ್, ನಿಮ್ಮ 2 ಮಿನಿಟ್ಸ್ ಟೈಮನ್ನು ನನಗೆ ಕೊಟ್ಟು ದಯವಿಟ್ಟು ಆನಂದ್ ಆಡಿಯೋ ಚಾನಲ್ಗೆ ಹೋಗಿ ಅಲ್ಲಿ ನಮ್ಮ Barget Basya ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಆ ಒಂದು ಟ್ರೈಲರ್ನ ದಯವಿಟ್ಟು ನೀವು ನೋಡಲೇಬೇಕು. ಡೆಫಿನೆಟ್ಲಿ ಇದು ಯೂತ್ಸ್ಗಳಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಸಿನಿಮಾ. ಡೆಫಿನೆಟ್ಲಿ ಆ ಒಂದು ಟೀಸರ್ ಟ್ರೈಲರ್ಗಳನ್ನ ನೋಡಿ ನೀವು ಸಿನಿಮಾ ತುಂಬ ವಲ್ಗರಾಗಿರುತ್ತಾ, ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋಕ್ಕಾಗದೇ ಇರೋ ರೀತಿ ಇರುತ್ತಾ ಅಂತ ಯಾವುದೇ ಥರದ್ದು ಕೆಟ್ಟ ಯೋಚನೆಗಳು ಆ ಥರದ್ದೇನು ಇಟ್ಕೊಳ್ಳೋಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ಇದು ಮನೆ ಮಂದಿ ಎಲ್ಲ ಆರಾಮಾಗಿ ಕಣ್ಣು ಮುಚ್ಕೊಂಡು ನಿಮ್ಮ ಅಜ್ಜಿ, ತಾತ, ಅಪ್ಪ, ಅಮ್ಮ ಎಲ್ಲರನ್ನೂ ಕರ್ಕೊಂಡು ಬಂದು ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಯಾವ ಒಂದು ಸೀನಲ್ಲೂ ಕೂಡ ನೀವು ಫ್ಯಾಮಿಲಿ ಜೊತೆ ಬಂದ್ಬಿಟ್ನಲ್ಲ ಅನ್ನೋ ಒಂದು ಫೀಲ್ ಕೊಡಲ್ಲ. ಯಾಕೆ ಅಂತಂದರೆ ಅಪ್ಪಿ ತಪ್ಪಿ ಆ ರೀತಿ ಅನಿಸಿದ್ದೆ ಆದರೆ ನೆಕ್ಸ್ಟ್ ಮಿನಿಟಲ್ಲೇ ನಿಮ್ಮ ಒಂದು ಒಪಿನಿಯನ್ ಚೇಂಜ್ ಆಗುತ್ತೆ. ಆ ರೀತಿ ಒಂದಷ್ಟು ಕಥೆಯನ್ನು ಹೊಂದಿರತಕ್ಕಂಥ, ಆ ರೀತಿ ಸನ್ನಿವೇಶಗಳನ್ನ ಹೊಂದಿರತಕ್ಕಂಥ, ಆ ರೀತಿ ಕ್ರಿಯೇಟ್ ಮಾಡಿರ್ತಕ್ಕಂಥ ನಮ್ಮ ಡೈರೆಕ್ಟರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರ ಒಂದು ವಿಶೇಷತೆಯಿಂದ ಈ ಒಂದು ಸಿನಿಮಾದ ಟ್ರೈಲರ್ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಒಂದು ಸಿನಿಮಾ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಈ ಒಂದು ಸಿನಿಮಾ ನಮ್ಮ ರಿಷಿ ಹಿರೇಮಠ್ ಡೈರೆಕ್ಟರ್ ಮತ್ತು ನಮ್ಮ ಪ್ರೊಡ್ಯೂಸರ್ ನಾಗಾರ್ಜುನ ರೆಡ್ಡಿ ಸರ್ ಇವ್ರುಗಳ ಒಂದು ನೇತೃತ್ವದಲ್ಲಿ ಇವರಿಬ್ಬರು ಮೇನ್ ಪಿಲ್ಲರ್ ಈ ಒಂದು ಸಿನಿಮಾಗೆ. ನಾವುಗಳು ಸ್ವಲ್ಪ supporting actors, of course second lead ಅಂತ ಹೇಳಿದ್ನಲ್ಲ, ಏನು ಗುರು ನೀನು ಸೆಕೆಂಡ್ ಲೀಡ್ ಅಂತ ಹೇಳ್ತಿದ್ಯಾ, ಪ್ರೇಮ ಮ್ಯಾಡಮ್ ಬಂದು ನಿಮ್ಮ ಟ್ರೈಲರ್ನ ರಿಲೀಸ್ ಮಾಡಬೇಕಾದ್ರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ ಅಂತ ಅಂದ್ಬಿಡಿ. ನನಗೆ ಡೆಫಿನೆಟ್ಲಿ ನಾನು ಹೋಗೋಷ್ಟರಲ್ಲಿ ಒಂದು 10-15 ಮಿನಿಟ್ಸ್ ಲೇಟಾಗಿ ಹೋಗಿತ್ತು. ಸೊ ಹಾಗಾಗಿ ಆಲ್ರೆಡಿ ಎಲ್ಲರೂ ಸ್ಟೇಜ್ ಮೇಲೆ ಫಿಲ್ ಆಗಿದ್ರು. ಫಂಕ್ಷನ್ ನಡಿಬೇಕಾದ್ರೆ ನಾನು ಒಬ್ಬ ಹೋಗಿ ಮೆಟ್ಲತ್ಬಿಟ್ಟು ಹೋಗಿ ಕೂತ್ಕೊಳ್ಳೋದು ಚೆನ್ನಾಗಿರಲ್ಲ ದೊಡ್ಡವರಿದ್ದಾಗ. ಸೊ ಹಾಗಾಗಿ ನಾನಲ್ಲೇ ಕೆಳಗಡೆ ಟೀಮ್ ಜೊತೆ ನಿಂತ್ಕೊಂಡು ಆ ಒಂದು ಫಂಕ್ಷನನ್ನು ನೋಡಿದೆ, ಟ್ರೈಲರ್ನ ಕೆಳಗಡೆಯಿಂದನೇ ನೋಡ್ಬಿಟ್ಟು ಖುಷಿಪಟ್ಟೆ. ಇದಿಷ್ಟು ನಾನು ನನ್ನ ಸಿನಿಮಾ ಬಗ್ಗೆ ನಿಮ್ಮ ಮುಂದೆ ಹಂಚಿಕೊಂಡಿದ್ದು. ಇದು ನನ್ನ ಮೊದಲ ಸಿನಿಮಾ, ದಯವಿಟ್ಟು ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಇದಾದ ನಂತರ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿನಿಮಾ ರಿಲೀಸ್ ಯಾವಾಗ ಅಂತ ಹೇಳ್ತೀನಿ. ಹಾಗೆ ಬುಕ್ ಮೈ ಶೋದಲ್ಲಿ Barget Basya ಅಂತೇಳಿ ಟೈಪ್ ಮಾಡಿ ನಮ್ಮ ಸಿನಿಮಾದ ಪೋಸ್ಟರ್ ಬರುತ್ತೆ. ಆ ಒಂದು ಪೋಸ್ಟರ್ ಜಸ್ಟ್ ಕಮಿಂಗ್ ಸೂನ್ ಅಂತ ಇದೆ. ಇಷ್ಟರಲ್ಲೇ ಆ ಒಂದು ಡೇಟ್ ಕೂಡ ಅನೌನ್ಸ್ ಆಗುತ್ತೆ. ಆ ಒಂದು ಡೇಟನ್ನು ನಾನು ಸದ್ಯದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ದಯವಿಟ್ಟು ನಿಮ್ಮ 2 ನಿಮಿಷ ಟೈಮನ್ನು ನನಗೋಸ್ಕರ ಖರ್ಚು ಮಾಡಿಕೊಂಡು ಆನಂದ್ ಆಡಿಯೋದಲ್ಲಿ ನನ್ನ ಟ್ರೈಲರ್ ನೋಡಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಒಬ್ಬ ಹೊಸ ಕಲಾವಿದನಿಗೆ, ಅಂದರೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಪ್ಕೋತೀನಿ, ಸಿನಿಮಾದಲ್ಲಿ ಸ್ವಲ್ಪ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.